ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿ ತಿನ್ನುವಾಗ ಅಳುತ್ತದೆ? ಎ ಕರಡಿ, ಬಿ ಮಂಗ, ಸಿ ಆನೆ, ಡಿ ಮೊಸಳೆ. ಉತ್ತರ ಡಿ ಮೊಸಳೆ. ಎರಡನೇ ಪ್ರಶ್ನೆ, ಸುಟ್ಟ ಗಾಯಗಳ ಮೇಲೆ ಉರಿ ಊತವನ್ನು ವೇಗವಾಗಿ ಕಡಿಮೆ ಮಾಡಲು ಯಾವುದು ಪ್ರಯೋಜನಕಾರಿ? ಎ ಮೊಸರು, ಬಿ ತೆಂಗಿನ ಎಣ್ಣೆ, ಸಿ ಅಡುಗೆ ಎಣ್ಣೆ, ಡಿ ತಣ್ಣನೆಯ ನೀರು. ಉತ್ತರ ಬಿ ತೆಂಗಿನ ಎಣ್ಣೆ. ಮೂರನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಗ್ರೀನ್ ಟೀ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯಾಘಾತ, ಬಿ ಕ್ಯಾನ್ಸರ್, ಸಿ ರಕ್ತದೊತ್ತಡ, ಡಿ ಮಲಬದ್ಧತೆ. ಉತ್ತರ ಡಿ ಮಲಬದ್ಧತೆ. ನಾಲ್ಕನೇ ಪ್ರಶ್ನೆ, ತೆಂಗಿನಕಾಯಿಗಳನ್ನು ಕೊಯ್ಲು ಮಾಡಲು ಕೋತಿಗಳನ್ನು ಬಳಸುವ ದೇಶ ಯಾವುದು? A Sri Lanka, B Malaysia, C America, D Nepal. ಉತ್ತರ ಬಿ ಮಲೇಷಿಯಾ. ಐದನೇ ಪ್ರಶ್ನೆ, ಕಾಲಿಗೆ ಕಪ್ಪು ದಾರ ಕಟ್ಟುವುದರಿಂದ ಏನಾಗುತ್ತದೆ? ಎ ಸಿರಿ ಸಂಪತ್ತು, ಬಿ ದೋಷ ನಿವಾರಣೆ, ಸಿ ಒತ್ತಡ ಕಡಿಮೆ, ಡಿ ಸಂಕಷ್ಟ. ಉತ್ತರ ಬಿ ದೋಷ ನಿವಾರಣೆ. ಆರನೇ ಪ್ರಶ್ನೆ, ಹುಟ್ಟಿದ ಮಗುವಿಗೆ ಎಷ್ಟು ತಿಂಗಳವರೆಗೆ ಅಳುವಾಗ ಕಣ್ಣೀರು ಬರುವುದಿಲ್ಲ? ಎ 3 ತಿಂಗಳು, ಬಿ 4 ತಿಂಗಳು, ಸಿ 2 ತಿಂಗಳು, ಡಿ 6 ತಿಂಗಳು. ಉತ್ತರ ಎ 3 ತಿಂಗಳು. ಏಳನೇ ಪ್ರಶ್ನೆ, ಯಾವ ಹಣ್ಣು ತಿನ್ನುವುದರಿಂದ ಕಣ್ಣು ಕ್ಲಿಯರ್ ಆಗಿ ಕಾಣುತ್ತವೆ? ಎ ಸೀತಾಫಲ್, ಬಿ ಬಾಳೆಹಣ್ಣು, ಸಿ ಸೇಬು ಹಣ್ಣು, ಡಿ ಕಿತ್ತಳೆ ಹಣ್ಣು. ಉತ್ತರ ಡಿ ಕಿತ್ತಳೆ ಹಣ್ಣು. ಎಂಟನೇ ಪ್ರಶ್ನೆ, ನೀವು ದಿನಾಲು ಕಡಿಮೆ ನೀರು ಕುಡಿಯುವುದರಿಂದ ಏನಾಗುತ್ತದೆ? ಎ ದುರ್ವಾಸನೆ, ಬಿ ಕಿಡ್ನಿ ಕಲ್ಲುಗಳು, ಸಿ ಆಯಾಸ, ಡಿ ಮಲಬದ್ಧತೆ. ಉತ್ತರ ಮೇಲಿನ ಎಲ್ಲವೂ. ಒಂಬತ್ತನೇ ಪ್ರಶ್ನೆ, ಅತ್ಯಧಿಕ ಪ್ರೋಟೀನ್ ಹೊಂದಿರುವ ಆಹಾರ ಪದಾರ್ಥ ಯಾವುದು? ಎ ಮೀನು, B soybean, C mutton, D ಆಲೂಗಡ್ಡೆ. ಉತ್ತರ ಬಿ ಸೋಯಾಬೀನ್. 10ನೇ ಪ್ರಶ್ನೆ, ಚಪಾತಿ ಮತ್ತು ಅನ್ನ ಎರಡನ್ನೂ ಒಟ್ಟಿಗೆ ತಿನ್ನುವುದರಿಂದ ಬರುವ ರೋಗವೇನು? ಎ ಮರೆವು, B acidity, C cancer, D ಉಬ್ಬಸ.
ಉತ್ತರ ಬಿ ಅಸಿಡಿಟಿ. 11ನೇ ಪ್ರಶ್ನೆ, ಈ ಮಾಂಸ ತಿಂದರೆ ಮನುಷ್ಯ ಬೇಗ ಸಾಯುತ್ತಾನೆ. ಎ ಹಂದಿ ಮಾಂಸ, ಬಿ ಬಾಯ್ಲರ್ ಕೋಳಿ, ಸಿ ಗೋಮಾಂಸ, ಡಿ ಮೇಕೆ ಮಾಂಸ. ಉತ್ತರ ಬಿ ಬಾಯ್ಲರ್ ಕೋಳಿ. 12ನೇ ಪ್ರಶ್ನೆ, ಯಾವ ಆಹಾರವು ಮೂಳೆಗಳನ್ನು ಬಂಡೆಗಿಂತ ಬಲವಾಗಿರಿಸುತ್ತದೆ? ಎ ಬೇಳೆಕಾಳುಗಳು, ಬಿ ತರಕಾರಿಗಳು, ಸಿ ಹಾಲು, ಡಿ ಬಿಳಿ ಎಳ್ಳು. ಉತ್ತರ ಡಿ ಬಿಳಿ ಎಳ್ಳು. 13ನೇ ಪ್ರಶ್ನೆ, ಯಾವ ಜೀವಿ ಮೆದುಳು ಅದರ ದೇಹಕ್ಕಿಂತ ದೊಡ್ಡದಾಗಿದೆ? ಎ ಹಾವು, ಬಿ ಮೀನು, ಸಿ ಕಪ್ಪೆ, ಡಿ ಇರುವೆ. ಉತ್ತರ ಡಿ ಇರುವೆ. 14ನೇ ಪ್ರಶ್ನೆ, ಬೆವರು ಬಾರದ ಪ್ರಾಣಿ ಯಾವುದು? ಎ ಮೊಲ, ಬಿ ಹಸು, ಸಿ ಹಂದಿ, ಡಿ ಒಂಟೆ. ಉತ್ತರ ಎ ಮೊಲ. 15ನೇ ಪ್ರಶ್ನೆ, ಜೇಡವು ತಿನ್ನದೆ ಅಥವಾ ಕುಡಿಯದೆ ಎಷ್ಟು ಕಾಲ ಬದುಕಬಹುದು? ಎ 1 ವರ್ಷ, ಬಿ 2 ವರ್ಷ, ಸಿ 3 ವರ್ಷ, ಡಿ 4 ವರ್ಷ. ಉತ್ತರ ಎ 1 ವರ್ಷ. ಮನೆಯಲ್ಲಿ ಯಾವ ಬಣ್ಣದ ದೀಪಗಳು ಸೊಳ್ಳೆಗಳನ್ನು ದೂರವಿಡುತ್ತವೆ? ಎ ಹಳದಿ, ಬಿ ಕೆಂಪು, ಸಿ ನೀಲಿ, ಡಿ ಹಸಿರು. ಉತ್ತರ ಎ ಹಳದಿ. ಯಾವ ಪ್ರಾಣಿಯು ಸೂರ್ಯನನ್ನು ನೋಡುವುದಿಲ್ಲ? ಎ ಹಂದಿ, ಬಿ ಹಸು, ಸಿ ಹುಲಿ, ಡಿ ಆನೆ. ಉತ್ತರ ಎ ಹಂದಿ. ಫ್ರಿಜ್ಜಿನಲ್ಲಿ ಯಾವ ಆಹಾರ ಸಾವಿಗೆ ಕಾರಣವಾಗುತ್ತದೆ? ಎ ಮೀನು, ಬಿ ಮೊಟ್ಟೆ, ಸಿ ಟೊಮಾಟೊ, ಡಿ ಚಿಕನ್. ಉತ್ತರ ಬಿ ಮೊಟ್ಟೆ. ಜಗತ್ತಿನ ಯಾವ ದೇಶದಲ್ಲಿ ಮಹಿಳೆಯರಿಗೆ ಮತದಾನ ಹಕ್ಕು ಇಲ್ಲ? A Vatican City, B Cuba, C Nepal, D Qatar. ಉತ್ತರ ಎ ವ್ಯಾಟಿಕನ್. ಖಾಲಿ ಹೊಟ್ಟೆಯಲ್ಲಿ ಮಾವಿನ ಹಣ್ಣು ತಿಂದರೆ ಏನಾಗುತ್ತದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, ಸಿ ಹುಣ್ಣು, ಡಿ ಅಸಿಡಿಟಿ.
ಉತ್ತರ ಡಿ ಅಸಿಡಿಟಿ. ದೇಹದಲ್ಲಿ ಯಾವ ಕೊರತೆಯಿಂದ ಅತಿಯಾದ ಬೆವರುವಿಕೆ ಕಾರಣವಾಗುತ್ತದೆ? A calcium, B vitamin, C ಕಬ್ಬಿಣ, ಡಿ ಪೊಟ್ಯಾಸಿಯಂ. ಉತ್ತರ ಬಿ ವಿಟಮಿನ್. ಉಸಿರಾಟದ ತೊಂದರೆಗಳನ್ನು ತೊಡೆದು ಹಾಕಲು ಯಾವ ಹಣ್ಣು ಪ್ರಯೋಜನಕಾರಿ? ಎ ಸೇಬು, ಬಿ ದ್ರಾಕ್ಷಿಗಳು, ಸಿ ಅನಾನಸ್, ಡಿ ಬಾಳೆಹಣ್ಣು. ಉತ್ತರ ಎ ಸೇಬು. ಕಡಿಮೆ ನೀರು ಕುಡಿಯುವುದರಿಂದ ದೇಹದ ಯಾವ ಭಾಗ ಬೇಗನೆ ನಾಶವಾಗುತ್ತದೆ? ಎ ಶ್ವಾಸಕೋಶಗಳು, ಬಿ ಹೃದಯ, ಸಿ ಕಣ್ಣುಗಳು, ಡಿ ಮೂತ್ರಪಿಂಡ. ಉತ್ತರ ಡಿ ಮೂತ್ರಪಿಂಡ. ಚಿಕನ್ ಲಿವರ್ ಔಷಧಿ ಯಾವ ರೋಗಿಗಳಿಗೆ ಕೆಲಸ ಮಾಡುತ್ತದೆ? ಎ ಮಧುಮೇಹ, ಬಿ ಹೃದಯ ರೋಗ, ಸಿ ಮಲಬದ್ಧತೆ, ಡಿ ಕ್ಯಾನ್ಸರ್. ಉತ್ತರ ಬಿ ಹೃದಯ ರೋಗ. ಹುಡುಗಿಯರು ಯಾವ ಬಣ್ಣದ ಬಟ್ಟೆಗಳನ್ನು ಧರಿಸಿದರೆ ಹುಡುಗರನ್ನು ಹೆಚ್ಚು ಇಷ್ಟಪಡುತ್ತಾರೆ? ಎ ಹಳದಿ, ಬಿ ಗುಲಾಬಿ, ಸಿ ಕಪ್ಪು, ಡಿ ಕೆಂಪು. ಉತ್ತರ ಡಿ ಕೆಂಪು. ಬೆಲ್ಲವನ್ನು ಹಾಲಿನೊಂದಿಗೆ ಬೆರೆಸಿ ಕುಡಿಯುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ರಕ್ತಹೀನತೆ, ಬಿ ಶುಗರ್ ಕಾಯಿಲೆ, ಸಿ ಕ್ಯಾನ್ಸರ್, ಡಿ ಲೈಂಗಿಕ ಸಮಸ್ಯೆ. ಉತ್ತರ ಎ ರಕ್ತಹೀನತೆ. ಯಾವ ಹಣ್ಣು ತಿಂದರೆ ಮಲಬದ್ಧತೆ ಬೇಗ ನಿವಾರಣೆ ಆಗುತ್ತದೆ? ಎ ಬಾಳೆಹಣ್ಣು, ಬಿ ಅನಾನಸ್, ಸಿ ಮಾವು, ಡಿ ದ್ರಾಕ್ಷಿಗಳು. ಉತ್ತರ ಎ ಬಾಳೆಹಣ್ಣು. ದೇಹದ ತೂಕವನ್ನು ಕಡಿಮೆ ಮಾಡಲು ಯಾವ ರಸವು ಉಪಯುಕ್ತವಾಗಿದೆ? ಎ ಬೀಟ್ರೂಟ್, ಬಿ ನಿಂಬೆ, ಸಿ ದ್ರಾಕ್ಷಿ, ಡಿ ಕಬ್ಬು. ಉತ್ತರ ಡಿ ಕಬ್ಬು. ಯಾವ ಹೂವನ್ನು ಪ್ರೀತಿಯ ಸಂಕೇತ ಎಂದು ಕರೆಯಲಾಗುತ್ತದೆ? ಎ ಗುಲಾಬಿ, ಬಿ ಮಾರಿಗೋಲ್ಡ್, ಸಿ ಮಲ್ಲಿಗೆ, ಡಿ ಕಮಲ. ಉತ್ತರ ಎ ಗುಲಾಬಿ. ರೋಗವನ್ನು ತ್ವರಿತವಾಗಿ ಗುಣಪಡಿಸಲು ಏನು ತಿನ್ನಬೇಕು? ಎ ಬಾಳೆಹಣ್ಣು, ಬಿ ಮೊಟ್ಟೆಗಳು, ಸಿ ಹಾಲು, ಡಿ ಬೆರಿ.
ಉತ್ತರ ಬಿ ಮೊಟ್ಟೆಗಳು. ಸೊಳ್ಳೆಗಳು ಕಚ್ಚಿದರೆ ಯಾವ ರೋಗ ಬರುತ್ತದೆ? ಎ ಮಲೇರಿಯಾ, ಬಿ ಪ್ಲೇಗ್ ರೋಗ, ಸಿ ಸಿಡುಬು, ಡಿ ಕಾಮಾಲೆ. ಉತ್ತರ ಎ ಮಲೇರಿಯಾ.